ನಿನ್ನೆ ಕೃಷ್ಣ ಬೈರೇಗೌಡ, ದಿನೇಶ್ ಗುಂಡೂರಾವ್ ಮತ್ತು ಸಂತೋಷ್ ಲಾಡ್ ಅವರು ಮತ್ತು ಈ ಥರ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಸೇರಿ ಪ್ರೆಸ್ ಮಾಡಿ ಹೇಳಿದ್ದಾರೆ.
ಸಂತೋಷ್ ಲಾಡ್.
ಸೊ ಅದು ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಅವರಿಬ್ಬರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಸೊ ಅದನ್ನು ನೋಡಬೇಕು, ಫೈಲ್ ತರಿಸಿ ನೋಡಬೇಕು.
ಅದ್ರ ಬಗ್ಗೆ ತನಿಖೆ ಸರ್, ಯಾಕಂದ್ರೆ ಅದು ನೂರು ನೂರು ಎಕರೆದಿರುವಂಥ ಕಾರಣಕ್ಕೋಸ್ಕರವಾಗಿ ತನಿಖೆಗೆ ಆರ್ಡರ್ ಆಗ್ತಾ ಇದೆಯಾ, ತನಿಖೆ ಚುರುಕು ಮಾಡಿಸ್ತಾ ಇದ್ದೀರಾ?
ಹಾಂ, ಎಷ್ಟು ಎಷ್ಟು
ನೂರು ಎಕರೆ ಅಂತ.
ನೂರು ಎಕರೆ, ಹಂಡ್ರೆಡ್ ಎಕರೆ.
ಇಲ್ಲ ಇಲ್ಲ, ಒಂದ್ ಒಂದ್ ಎಕರೆ ಒಂದು ಹನ್ನೊಂದು
ಒಂದು ಎಕರೆ ಅಲ್ಲ
ಒಂದು ಎಕರೆ
ಗುಂಟೆ.
ಅಲ್ಲ ನೂರು ಕೋಟಿ, ಸಾರಿ ನೂರು ಕೋಟಿ
ಹನ್ನೊಂದು ಗುಂಟೆ ರೀ, ಸರಿಯಾಗಿ ತಿಳ್ಕ.
ಹಂಡ್ರೆಡ್ ಕ್ರೋರ್ಸ್
ಇಲ್ಲ ನೂರು ಕೋಟಿ
ಒಂದು ಎಕರೆ ಹನ್ನೊಂದು
ಅಲ್ಲ, ವ್ಯಾಲ್ಯೂ
value value value
ಗುಂಟೆ
ಅಲ್ಲಲ್ಲ ಸರ್, ವ್ಯಾಲ್ಯೂ ಹೇಳ್ತಾ ಇದ್ದಾರೆ,
value value hundred
value
by mistake ಹಂಗೆ
crores
ನೂರು ಕೋಟಿ.
ಹೇಳಿದಾರೆ.
ಹಂಡ್ರೆಡ್ ಕ್ರೋರ್ಸ್ ಅಂತ.
value hundred crores ಹೇಳ್ತಾರೆ ಅದು.
ವ್ಯಾಲ್ಯೂ because ಅದು ಭಾಳ ಇಂಪಾರ್ಟೆಂಟ್ ಜಾಗದಲ್ಲಿರೋದ್ರಿಂದ ಬೆಲೆ ಬಾಳ್ತಕ್ಕಂಥ ಜಮೀನು ಅಂಥದನ್ನು ಡಿನೋಟಿಫೈ ಮಾಡಿದ್ದಾರೆ.
ಹಾಂ
ಅದರಲ್ಲೂ ಕುಮಾರಸ್ವಾಮಿಯವರ ಬಾಮೈದನಿಗೆ ಮಾಡಿದ್ದಾರೆ.
ಹೌದು,
ಆಮೇಲೆ ಅವರ ಅತ್ತೆ ಜಿ ಪಿ ಎ ಹೋಲ್ಡರ್ ಆಗಿದ್ದಾಳೆ. ಸೊ ಅಧಿಕಾರಿಗಳು ಕ ಇದು ಬರೋದಿಲ್ಲ, ಸ್ವಾಧೀನ ತಗೊಂಡಾಗಿದೆ, ಇದು ಅವಾರ್ಡ್ ಎಲ್ಲ ಕೊಟ್ಟಾಗಿದೆ ಅಂತ ಹೇಳಿದ್ರು ಮಾಡಿದ್ದಾರೆ. ಮತ್ತು ಯಾರು ಸತ್ತೋಗಿದ್ದಾರೆ ಅವ್ರ ಹೆಸರಿನಲ್ಲಿ ಮಾಡಿದ್ದಾರೆ.
ರಾಕೇಶ್ ಸಿಂಗು ಕನ್ಫೆಸ್ ಮಾಡ್ಕೊಂಡಿದಾರಂತೆ, ರಾಕೇಶ್ ಸಿಂಗುನು ಹೋಗಿ ಹೇಳಿದಾರಂತೆ ಸರ್.
ಹಾಂ, ಹೌದು, ರಾಕೇಶ್ ಸಿಂಗ್.
ಆದ್ರೆ ಇಷ್ಟೆಲ್ಲ ಆದ್ರೂ ಸರ್ಕಾರ ಎರಡು ವರ್ಷ ಫೈಲ್ ಮೇಲೆ ಕೂರ್ಬೇಕಾಗಿತ್ತ ಸರ್? ಇಂಥ ಕೇಸ್ಗಳಲ್ಲೂ ಎರಡು ವರ್ಷ ತಡ ಆಗಲ್ವಾ?
ಇಲ್ಲ, ನೀವು ಹೇಳೋದು ಕರೆಕ್ಟಾಗಿದೆ, ನಾನು ಆ ಫೈಲ್ ನೋಡ್ಬಿಟ್ಟು ಹೇಳ್ತೀನಿ.
ಸರ್, ವಿಪಕ್ಷಗಳು ವಿಪಕ್ಷಗಳು ಗಾಜಿನ ಮೇಲೆ ಕುಳಿತು ಕಲ್ಲೊಡೆಯೋ ಕೆಲಸ ಮಾಡ್ತಾ ಇದ್ದಾವೆ ಅಂತ ಅನ್ಸುತ್ತಾ ಸರ್?
ಯಾಕಂದ್ರೆ ಅವ್ರು ಹೇಳ್ತಾ ಇದಾರೆ.
ಹಾಂ, ನಿಮಗೇನು ಅನಿಸುತ್ತೆ?
ವಿಪಕ್ಷಗಳು ಗಾಜಿನ ಮನೇಲಿ ಕುಳಿತು ಅಲ್ಲ ಅಲ್ಲ ನಾನು ಕೇಳ್ತಾ ಇದೀನಿ ಸರ್, ನಾನು ತಮಗೆ ಕೇಳ್ತಾ ಇದೀನಿ ಸರ್, ತಾವು ಅಲ್ಲ ನಾಟ್ ಸಿ ಎಮ್ಗೆ ತಮ್
ನಿಮಗೇನು ಅನಿಸುತ್ತೆ ಹೇಳಪ್ಪ. ನನಗೆ ಕೇಳೋದಿರಲಿ, ನಾ ರಾಜಕೀಯವಾಗಿ ಬಾ ನೀನು ಹೇಳು, ನೀನು you are not a politician, ನಿನಗೇನು ಅನಿಸುತ್ತೇನೆ?
ಅಲ್ಲ, ಎಲ್ಲಾರು ಎರಡೂ ಪಕ್ಷದವ್ರು ಹಂಗೆ ಮಾಡ್ತಾ ಇದಾರೆ ಅನ್ಸುತ್ತೆ ಸರ್ ನಂಗೆ.
ನೋಡಿ,
ಇಬ್ರು ಗಾಜಿನ ಮೇಲೆ ಕೂತ್ಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಮಾಡ್ತಾ ಇದಾರೆ ಆರೋಪ ಅಂತ.
ಎಲ್ಲಿ ನಾವು ಎಲ್ಲಿ ಮಾಡಿದ್ದೀವಿ?
ಅಲ್ಲ, ಎಲ್ಲ ಆರೋಪಗಳು ಮಾಡ್ತಾ ಇರುವಂಥದ್ದು, ಆರೋಪಗಳು ಬರ್ತಾ ಇರುವಂಥದ್ದು.
ಎಲ್ಲಿ ಮಾಡಿದ್ದೀವೇನ್ರಿ? ಯಾವುದ್ರಲ್ಲಿ ಮಾಡಿದ್ದೀವಿ ರೀ?
ಈಗ ಕುಮಾರಸ್ವಾಮಿ ಅವರು ಅದನ್ನೇ ಹೇಳ್ತಾರೆ, ನಮ್ದು ಆರೋಪ ಅಂತ.
Kumaraswamy always a hit and run case. ಯಾವತ್ತೂ ಕೂಡ ಅವರು ಲಾಜಿಕಲ್ ಎಂಡ್ ತಗೊಂಡು ಹೋಗಿರೋದು ಇವತ್ತಿನವ್ರಿಗೆ ನಿದರ್ಶನ ಇಲ್ಲ. ಬೀಯಿಂಗ್ ಎ ಮಿನಿಸ್ಟರ್ ಜವಾಬ್ದಾರಿಯಿಂದ ಮಾತಾಡಬೇಕಲ್ವಾ? ಹಾಂ, is a cabinet cabinet minister ಕೇಂದ್ರದಲ್ಲಿ, he should speak. ಅದು ಸತ್ಯನಾ ಇಲ್ವಾ ಅಂತ ತಿಳ್ಕೊಂಡು ಮಾತಾಡ್ಬೇಕಲ್ವಾ?